ಇದ್ರ ಬಗ್ಗೆ ನಾನು ಬ್ಲೇಮ್ ಮಾಡಲ್ಲ. It is the will of the local administration that has failed. ಅವ್ರ ಪೊಲಿಟಿಕಲ್ ವಿಲ್ಲೇ ಇಲ್ಲ. ರಾಜಕೀಯ ಇಚ್ಛಾಶಕ್ತಿ ಬೇಕಿದಕ್ಕೆ, ಬದ್ಧತೆ ಬೇಕು. ಇಷ್ಟು ಸಾವಿರ ಜನಕ್ಕೆ ಸೈಟ್ ಕೊಟ್ಟಿದ್ದಾರಲ್ಲಪ್ಪ, ನಾವು ಹೌಸಿಂಗ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದು ಲೇಔಟ್ ಮಾಡಿಸಿ, ರಸ್ತೆ ಮಾಡಿಸಿ, ಚರಂಡಿ ಮಾಡಿಸಿ ಅವರಿಗೆ ಮನೆಗಳನ್ನು ಕಟ್ಸ್ಕೊಡೋಣ ಅಂತ ಯಾರಿಗಿರ್ಬೇಕಾಗಿರೋದು? ಸ್ಥಳೀಯ ಪ್ರತಿನಿಧಿಗಳಿಗಿರಬೇಕು, ಜಿಲ್ಲಾ ಸಚಿವರು ಮಾ ಹೇಳ್ಬೇಕು.
ಈಗ ಏನು ಚರ್ಚೆ ಆಯ್ತು ಸರ್? ಏನು
ಈಗ ಅದೇ ನಾವೇ ಮಾಡಬೇಕಲ್ಲ, ನೋಡೋಣ. ನಾನು ಹೇಳಿದ್ದೀನಿ, ನಿಮ್ಮೆಲ್ಲರ ಜೊತೆ ಸೇರ್ಕೊಂಡು ನಾನು ಕೂಡ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಕೂಡ ನಾನು ಯಾವ ರೀತಿ ಅನುದಾನ ತರಲಿಕ್ಕೆ ಸಾಧ್ಯ ಇದೆ, ಯಾವುದಾದ್ರೂ ವಿಶೇಷ ಯೋಜನೆಗಳಿದೆಯಾ ಇಲ್ವಾ, ಸ್ಟೇಟ್ ಹೌಸಿಂಗ್ ಡಿಪಾರ್ಟ್ಮೆಂಟು, ಮುಖ್ಯಮಂತ್ರಿ ಎಲ್ಲರೂ ನಾನು ಮಾತನಾಡಿ, ಇದೇ ನನ್ನ ಮನೆ ಕೇಳೋದಲ್ವಲ್ಲ. I am also elected representative from Chikkaballapur eight assemblies. ಇಲ್ಲಿನ ಜನರಿಗೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅನ್ನೋದು ನಂದು ಕೂಡ ಬದ್ಧತೆ ಇದೆ. ನಾನು ಮಾತಾಡ್ತೀನಿ ರಾಜ್ಯ ಸರ್ಕಾರ, ಕೇಂದ್ರ
ಕೆಲವರು ಕೆಲವರು
ತೀರ್ಮಾನ
ಸರ್ಕಾರ.
ಸದಸ್ಯರುಗಳ ಆಕ್ಷೇಪಣೆ.
ತೊಗೊಂಡಿದ್ದೀನಿ. ನಾನು ಸಂಸದರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಮಾತಾಡಲಿ. ಬಟ್ ಒಂದಂತೂ ಸತ್ಯ, ಹಳೆ ಟೈಮಲ್ಲಿ ಕೊಟ್ಟಿರೋ ಸೈಟ್ಗಳು ಕಂಪ್ಲೀಟ್ ಫೇಕ್. ಅದು ರಿಟರ್ನ್ ಲೆಟರು ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿರೋದೇ ಇದೆ. ಬೇಕು ಅಂದರೆ ನಿಮ್ಮ ಮೀಡಿಯಾ ಗ್ರೂಪಲ್ಲಿ ನಾನು ಒಂದು ಅರ್ಧ ಗಂಟೆಗೆ ಶೇರ್ ಮಾಡ್ತೀನಿ. ಆ ಸರ್ಟಿಫಿಕೇಟು ಡೂಪ್ಲಿಕೇಟ್ ಅನ್ನೋದಿದೆ. ಈಗ ನಮ್ಗೆ ಅದೇ ಚಾಲೆಂಜ್ ಆಗಿದೆ, ಎಲ್ಲ ಫೇಕ್ ಸೈಟ್ಗಳು. ಈಗ ಮತ್ತೆ ನಾನು ಸರ್ಕಾರದಲ್ಲಿ ಓಡಾಡಿ ಆ ಡಿಸರ್ವ್ ಇರೋರಿಗೆ ಮತ್ತೆ ಅಲಾಟ್ ಮಾಡಬೇಕು. ನಾನು ನೀವು ನಂಬ್ತೀರ ಎಲ್ಲೋ, ತಿಂಗಳಿಗೆ ಕನಿಷ್ಠ ಎರಡರಿಂದ ಮೂರು ದಿನ ಬರೀ ಸೈಟ್ಗಳ ವಿಚಾರಕ್ಕೆ ನಾನು ಮಿನಿಸ್ಟ್ರುಗಳನ್ನ ಭೇಟಿ ಮಾಡ್ತಿದ್ದೀನಿ. ಇದೆಲ್ಲ ಟಾಮ್ ಟಾಮ್ ಮಾಡ್ಕೊಂಡು ಮಾಡೋ ಕೆಲಸ ಅಲ್ಲ ಸರ್. ಬಟ್ ಈಗ ಸೆಷನ್ನಲ್ಲೂ ರಿಕ್ವೆಸ್ಟ್ ಮಾಡಿ ಬಡವ್ರಿಗೇನು ಸೈಟ್ಗಳು ಮಂಜೂರು ಮಾಡಿಸ್ಬೇಕು, ಮಾಡಿಸ್ತೀನಿ. ಬಟ್ ಅವ್ರು ಕೊಟ್ಟಿರೋದಂತೂ ನಕಲಿ ಹಕ್ಕುಪತ್ರ, ಅದನ್ನು ನಂಬೇಡಿ ಅಂತ ಮಾತ್ರ ನನ್ನ ಜನಕ್ಕೆ ಹೇಳಕ್ಕೆ ಬಯಸ್ತೇನೆ. ಅದು ನಕಲಿ ಹಕ್ಕುಪತ್ರ ಅಂತ ಯಾರು ಹೇಳಿದ್ದಾರೆ? ಹೌಸಿಂಗ್ ಬೋರ್ಡ್ ಅವ್ರು ಹೇಳಿದ್ದಾರೆ. ಪ್ರೂಫ್ ಬೇಕು ಅಂದರೆ ಇವಾಗ ವ್ಯಾಟ್ಸಪ್ಪಲ್ಲಿ ಶೇರ್ ಮಾಡಿಸ್ತೀನಿ ಆ ಕಾಪಿನ.
ಪ್ರೂವ್ ಆಗಿದೆ Sir.
Thank you sir.
Ward ward number ತರ್ಟಿಯಲ್ಲಿ ತುಂಬಾ ಸಮಸ್ಯೆಗಳಿದೆ ಅಂತ ಅದು ಸುದ್ದಿ ಮಾಧ್ಯಮದಲ್ಲಿ
ಹೇಳಿದೆ.
ಅದೇ ಹೇಳಿದ್ರು ಸರ್,
ಅದು ಅವ್ರು ಕ್ಲೀನು ಮಾಡಿದ್ದಾರೆ. ಮತ್ತೆ ಅದಕ್ಕೆ ನಮಸ್ತೆ ಚಿಕ್ಕಬಳ್ಳಾಪುರ ಮುಖಾಂತರ ಯಾವಾಗ ಭೇಟಿ ಆಗ್ತಾರೆ?
ಹಾಕ್ಕೊಂತೀನಿ ಸರ್. ಹಾಕೆ ಸರ್, ನಾನು ಅನುದಾನ ಇಲ್ಲದೆ ವಾರ್ಡ್ಗೆ ಹೋಗೋಕ್ಕಾಗಲ್ಲ ಸರ್. ಈಗ ಅವರು ನೋಡಿ, ಈಗ ಒಂದು ಚರಂಡಿ ಕೇಳ್ತಾರೆ ಅಂದ್ಕೊಳ್ಳಿ, ಒಂದು ರಸ್ತೆ ಕೇಳ್ತಾರೆ ಅಂದ್ಕೊಳ್ಳಿ, ನನಗೆ ಗೊತ್ತು ಈ ಈ ವಾರ್ಡ್ಗೆ ಬಂದರೆ ಈ ರೋಡು ಚರಂಡಿ ಕೇಳ್ತಾರೆ ಅಂತ. ಈಗ ನಾನು ಈ ವಾರ್ಡ್ಗೆ ಬರೋ ಅಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಆಗಿರುತ್ತೆ, ಈ ವಾರ್ಡ್ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಕೆಲಸ ಮುಗ್ದಿರುತ್ತೆ. ಇದನ್ನೆಲ್ಲ ಪ್ಲ್ಯಾನ್ ಇಟ್ಕೊಂಡೇ ಮಾಡ್ತಿದ್ದೀನಿ ಸರ್. ಸಡನ್ನಾಗಿ ನಾನು ಬರೀ ಕೈಯಲ್ಲಿ ಬಂದು ಎಮ್ ಎಲ್ ಎ ಬಂದರು, ಎಲ್ಲಿ ಕೆಲಸ ಮಾಡಲಿಲ್ಲ, ರೋಡ್ ಕೇಳಿದ್ವಿ, ಜನಕ್ಕೆ ಪೇಷನ್ಸ್ ಕಡಿಮೆ ಇರುತ್ತೆ ಸರ್. ಅವ್ರು ಕೇಳಿದ ತಕ್ಷಣ ಹಾಕ್ಸ್ಬಿಡ್ಬೇಕು. ಅದಕ್ಕೆ ಅದನ್ನೆಲ್ಲ ಬರ್ತಿದ್ದೀನಿ. ನಾನು ಚಿಕ್ಕಬಳ್ಳಾಪುರ ಜನತೆಗೆ ಹೇಳ್ತಿದ್ದೀನಿ, ನಿಮ್ಮ ಹುಡುಗ ನಿಮ್ಮ ಕಷ್ಟ ಸುಖಕ್ಕೆ ನಿಂತಿದ್ದೀನಿ, ನಿಮ್ಮ ಜೊತೆ ಇರ್ತೀನಿ. ಮತ್ತು ನಾನೆಲ್ಲ ಚಿಕ್ಕಬಳ್ಳಾಪುರ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ವಿನಂತಿಸ್ತೀನಿ, ಸಾವಿರಾರು ಜನ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ದಾರೆ. ಇನ್ನೂ ಯಾರಾದರೂ ಇದ್ದರೆ ದಯವಿಟ್ಟು ಅಪ್ಲೈ ಮಾಡಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ನಾನು ಆದಷ್ಟು ಬೇಗ ಸ್ಕಾಲರ್ಶಿಪ್.